ಎಲ್ರಿಗೂ ನಮಸ್ತೆ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನಲ್ಲಿ ಯಾರೆಲ್ಲ ಪಿ ಜಿ ಅಡ್ಮಿಷನ್ಗೆ ಇವಾಗ ಕೌನ್ಸಿಲಿಂಗ್ ಮುಗಿದು ಅಡ್ಮಿಷನ್ನ ಮಾಡಿದ್ದೀರಾ, ಅವರು ಫೀಸ್ನ ಹೇಗೆ ಪೇ ಮಾಡಬೇಕು ಅನ್ನೋದನ್ನು ಅವರು ಇವಾಗ ಬೇ ಕೌನ್ಸಿಲಿಂಗ್ನಲ್ಲಿ ನಿಮಗೆ ತಿಳಿಸಿದ್ದಾರೆ, ಎಷ್ಟು ಕಟ್ಟಬೇಕು ಮತ್ತು ಹೇಗೆ ಕಟ್ಟಬೇಕು ಅನ್ನೋದನ್ನು. ಸೊ ನೀವು U U C M S ಅಲ್ಲಿ ಹೋಗ್ಬಿಟ್ಟು ಯಾವ ರೀತಿ ಪೇಮೆಂಟ್ನ ಚೆಕ್ ಮಾಡೋದು ಅನ್ನೋದು ಕೂಡ ನಾನು ಪ್ರೀವಿಯಸ್ ಒಂದು ವಿಡಿಯೋನ, ಆ ವಿಡಿಯೋದ ಒಂದು ಲಿಂಕನ್ನು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಹೋಗಿ ಚೆಕ್ಕನ್ನು ಮಾಡ್ಕೊಳ್ಳಿ. ಹಾಗೆ ಯು ಯು ಸಿ ಎಮ್ ಎಸ್ಸಲ್ಲಿ ಫೀಸ್ ಕಟ್ ಪೇ ಮಾಡೋದಕ್ಕೆ ಆಗ್ತಿಲ್ಲ ಅನ್ನೋರು ಬೆಂಗಳೂರು ಯೂನಿವರ್ಸಿಟಿ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಕೂಡ ಆನ್ಲೈನ್ ಪೇಮೆಂಟನ್ನು ಮಾಡಿ ಅದರ ಏನು ಒಂದು ರೆಸಿಪ್ಟ್ ಬರುತ್ತೆ, ಆ ರೆಸಿಪ್ಟನ್ನು ನೀವು ಯು ಯು ಸಿ ಎಮ್ ಎಸ್ಸಲ್ಲಿ ಹೋಗಿ ಲಾಗಿನ್ I D ಹಾಕಿಬಿಟ್ಟು ಆ ಯು ಯು ಸಿ ಎಮ್ ಎಸ್ಸಲ್ಲಿ ಆ ಒಂದು ರೆಸಿಪ್ಟ್ನ ನೀವು ಅಪ್ಡೇಟ್ ಮಾಡಬೇಕಾಗುತ್ತೆ. ಇಷ್ಟು ಮಾಡಿದ್ರೆ ನೆಕ್ಸ್ಟು ಅದಾಗಿದ್ದು ಟೂ ಡೇಸ್ಗೆ ನಿಮಗೆ ರಿಜಿಸ್ಟರ್ ನಂಬರು, ನಿಮ್ಮ ಅಪ್ಲಿ ಅಡ್ಮಿಷನ್ನು ಅಪ್ರೂವಲ್ ಆಗಿ ಕನ್ಫರ್ಮ್ ಆಗಿ ನಿಮಗೆ ರಿಜಿಸ್ಟರ್ ನಂಬರು ಬರುತ್ತೆ. ಆ ರಿಜಿಸ್ಟರ್ ನಂಬರ್ ಅದು ಜಿಮೇಲ್ I ಡಿಗೆ ರಿಜಿಸ್ಟರ್ ನಂಬರ್ ಬರುತ್ತೆ. ಅದೇ ನಿಮ್ಮ ಎರಡು ವರ್ಷದ ಎರಡು ವರ್ಷಕ್ಕೂ ಅದೇ ರಿಜಿಸ್ಟರ್ ನಂಬರೇ ನಿಮ್ಮದು ಮಾಸ್ಟರ್ ಮುಗಿಯೋವರೆಗೂ ಕೂಡ ಅದೇ ನಿಮ್ಮ ರಿಜಿಸ್ಟರ್ ನಂಬರ್ ಆಗಿರುತ್ತೆ. ಸೊ ಇದು ಹೇಗೆ ಪೇ ಮಾಡಬೇಕು ಬೆಂಗಳೂರು ಯೂನಿವರ್ಸಿಟಿ ವೆಬ್ಸೈಟಲ್ಲಿ ಅನ್ನೋದನ್ನು ವಿಡಿಯೋದ ಲಿಂಕನ್ನು ಇದೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ, ಹೋಗಿ ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಪೇ ಮಾಡ್ದೇ ಇರೋರು ಪೇನ ಮಾಡ್ಕೊಳ್ಳಿ. ಹಾಗೆ ಇನ್ನೂ ಪೇ ಮಾಡೋಕ್ಕಾಗ್ತಿಲ್ಲ ಅನ್ನೋರು ಏನಿಲ್ಲ, ನಿಮ್ಮ ಡಿಪಾರ್ಟ್ಮೆಂಟನ್ನು ಹೋಗಿ ಕನ್ಸಲ್ಟ್ ಮಾಡಿದ್ರೆ ಅಲ್ಲಿ ಟೀಚರ್ಸೇ ನಿಮಗೆ ಹೆಲ್ಪ್ನ ಮಾಡ್ತಾರೆ, ಅವರೇ ಪೇ ಮಾಡಿ ನಿಮಗೆ ಹೆಲ್ಪನ್ನು ಮಾಡ್ತಾರೆ. ಇದಿಷ್ಟು ಅಡ್ಮಿಷನ್ ಬಗ್ಗೆ ಮತ್ತು ಫೀಸ್ ಪೇಮೆಂಟ್ ಬಗ್ಗೆ ಇರುವಂತಹ ಮಾಹಿತಿ. ನೆಕ್ಸ್ಟ್ ಈಗ ನಾವು hostel, Bengaluru university hostel facilities ಬಗ್ಗೆ ನೋಡೋದಾದರೆ ಇಲ್ಲಿ ಎಲ್ಲ ಕ್ಯಾಟಗಿರಿಯವ್ರಿಗೂ ಕೂಡ ಹಾಸ್ಟೆಲ್ ಫೆಸಿಲಿಟೀಸ್ ಇದೆ. ಅದು ಕ್ಯಾಟಗಿರಿ ವೈಸ್ ಇದೆ. ಜಿ ಎಮ್ ಅವ್ರಿಗೆ ಮತ್ತು ಒ ಬಿ ಸಿ ಅವರಿಗೆ ಸಪ್ರೇಟ್ ಹಾಸ್ಟೆಲ್ ಇರುತ್ತೆ. ಹಾಗೆ ಮೈನಾರಿಟಿ ಸ್ಟೂಡೆಂಟ್ಸ್ಗೂ ಕೂಡ ಸಪ್ರೇಟ್ ಹಾಸ್ಟೆಲ್ ಇದೆ. ಹಾಗೆ ಎಸ್ ಸಿ ಎಸ್ ಟಿ ಅವ್ರಿಗೂ ಕೂಡ ಸಪ್ರೇಟ್ ಹಾಸ್ಟೆಲ್ ಇದೆ. ಹಾಗೆ ಪೇಮೆಂಟ್ ಹಾಸ್ಟೆಲ್ ಕೂಡ ಇದೆ. ನೀವು ಪೇ ಮಾಡಿ ಕೂಡ ಹಾಸ್ಟೆಲ್ನಲ್ಲಿ ಇರ್ಬೋದು, ಮಂತ್ಲಿ ಪೇ ಮಾಡಿಬಿಟ್ಟು. ಸೊ ಇದೆಲ್ಲ ಹಾಸ್ಟೆಲ್ ಒಂದು ಇರುವಂಥದ್ದು. ಇದಕ್ಕೆ ಹೇಗೆ ಅಪ್ಲೈ ಮಾಡೋದು ಅಂತ ನೋಡೋದಾದರೆ, ಆನ್ ನಿಮ್ಮದು ಅಡ್ಮಿಷನ್ ಆಗಿರಬೇಕು ಡಿಪಾರ್ಟ್ಮೆಂಟಲ್ಲಿ. ನಿಮ್ಮದು ಅಡ್ಮಿಷನ್ ಆದಮೇಲೆ ಆನ್ಲೈನ್ ಅಪ್ಲಿಕೇಶನ್ನ ನೀವು ಹಾಕಬೇಕಾಗುತ್ತೆ. ಯಾವ ಹಾಸ್ಟೆಲು ಅಂತಂದ್ಬಿಟ್ಟು ನೀವು ಯಾವ ಹಾಸ್ಟೆಲ್ಗೆ ಸೇರ್ತೀರಾ ಆ ಹಾಸ್ಟೆಲ್ಗೆ ನೀವು ಅಪ್ಲಿಕೇಶನನ್ನು ಆನ್ಲೈನಲ್ಲಿ ಹಾಕಬೇಕಾಗುತ್ತೆ. ಅದಕ್ಕೆ ಬೇಕಾಗಿರುವಂತಹ ಡಾಕ್ಯುಮೆಂಟ್ಸ್ಗಳು ನಿಮ್ಮ ಮಾರ್ಕ್ಸ್ ಕಾರ್ಡು ಆಗಿರ್ಬೋದು. ಇವಾಗ ಡಿಪಾರ್ಟ್ಮೆಂಟ್ಗೆ ಅಡ್ಮಿಷನ್ ಆಗೋದಕ್ಕೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕೋ ವಿತ್ ಅದು ಅಷ್ಟೇ ಡಾಕ್ಯುಮೆಂಟ್ಸು. ಬಟ್ ಅದರಲ್ಲಿ ಸ್ಟಡಿ ಸರ್ಟಿಫಿಕೇಟು ಮತ್ತು ಪಿ ಡಿ ಸಿ ಎಲ್ಲ ಏನೂ ಕೇಳೋದಿಲ್ಲ. ಮಾರ್ಕ್ಸ್ ಕಾರ್ಡ್ಗಳು ಮತ್ತು ನಿಮ್ಮ ಕ್ಯಾಸ್ಟ್ ಸರ್ಟಿಫಿಕೇಟು, ಇನ್ಕಮ್ ಸರ್ಟಿಫಿಕೇಟು, ನೀವು ಹಾಸ್ಟೆಲ್ಗೆ ಅಪ್ಲಿಕೇಶನ್ ಹಾಕಿರುವಂತಹ ಒಂದು ಅಪ್ಲಿಕೇಶನ್ ಫಾರಮ್ಮು, ಡಿಪಾರ್ಟ್ಮೆಂಟ್ಗೆ ಅಡ್ಮಿಷನ್ ಆಗಿರುವಂತಹ ರೆಸಿಪ್ಟು ಆ್ಯಂಡ್ ನಿಮ್ಮ ಒಂದು ಫೋಟೋ, ಇದಿಷ್ಟು ಡಾಕ್ಯುಮೆಂಟ್ಸ್ಗಳು ಬೇಕಾಗುತ್ತೆ. ಇಷ್ಟನ್ನು ಇಟ್ಕೊಂಡು ನೀವು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಿ ಆ ಒಂದು ಹಾರ್ಡ್ ಕಾಪಿನ ಬಂದು ಒಂದು ಹಾರ್ಡ್ ಕಾಪಿನ ಒಂದು ಸೆಟ್ ತೊಗೊಂಬಂದ್ಬಿಟ್ಟು ಡಿಪಾರ್ಟ್ಮೆಂಟಲ್ಲಿ, ನಿಮ್ಮ ಕಾಲೇಜ್ ಡಿಪಾರ್ಟ್ಮೆಂಟಲ್ಲಿ ಸೀಲು ಸಿಗ್ನೇಚರ್ ಹಾಕ್ಬಿಟ್ಟು ಆ ಒಂದು ಸೆಟ್ನ ತೊಗೊಂಡೋಗಿ ನೀವು ಸೇರೋವಂಥ ಹಾಸ್ಟೆಲ್ ವಾರ್ಡನ್ಗೆ ಕೊಡಬೇಕಾಗುತ್ತೆ. ಸೊ ಕೊಟ್ಟರೆ ನೆಕ್ಸ್ಟು ನಿಮ್ಮದು ಕೌನ್ಸಿಲಿಂಗ್ ಎಲ್ಲ ಮಾಡಿ ನಿಮಗೆ ಹಾಸ್ಟೆಲ್ ಅವರು ಅಲಾಟ್ಮೆಂಟ್ ಮಾಡ್ತಾರೆ. ಇದಿಷ್ಟು ಹಾಸ್ಟೆಲ್ ಬಗ್ಗೆ ಇರುವಂತಹ ಮಾಹಿತಿ.
ಈಗ ಸದ್ಯಕ್ಕೆ ಇನ್ನೂ ಹಾಸ್ಟೆಲ್ ಲಿಂಕ್ ಬಿಟ್ಟಿಲ್ಲ, ಯಾಕಂದರೆ ಇನ್ನೂ ಫೋರ್ತ್ ಸೆಮ್ ಸ್ಟೂಡೆಂಟ್ಸು ಅವ್ರದ್ದು ಎಕ್ಸಾಮ್ ಮುಗ್ದಿಲ್ಲ, ಅವರೆಲ್ಲ ಹಾಸ್ಟೆಲ್ನಲ್ಲಿ ಇರೋದ್ರಿಂದ ಇನ್ನೂ ಹಾಸ್ಟೆಲ್ ಇದು ಬಿಟ್ಟಿಲ್ಲ. ಅದು ಲಿಂಕ್ ಅಪ್ಲೈ ಮಾಡೋದಕ್ಕೆ ಬಿಟ್ಟಾಗ ನಾನು ನಿಮಗೆ ತಿಳಿಸ್ತೀನಿ. ನನ್ನ ಮಾಹಿತಿಗಾಗಿ ಯಾರಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ.